ಚಿತ್ತಾಪುರ ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಪೊಲೀಸ್ ವಿಶಿಷ್ಟ ಸೇವಾ ಪ್ರಶಸ್ತಿ ಪಡೆದ ಶಹಾಬಾದ್ ವಿಭಾಗದ ಡಿವೈಎಸ್ಪಿ ಶಂಕರಗೌಡ ಪಾಟೀಲ್ ಅವರಿಗೆ ತಾಲೂಕು ಕೋಲಿ ಸಮಾಜದ ಮುಖಂಡರು ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ವಿವಿಧ ಸಮಾಜದ ಅನೇಕ ಮುಖಂಡರು, ಅಭಿಮಾನಿಗಳು ಸೇರಿದಂತೆ ಇತರರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ಶ್ರೀಶೈಲ್ ಅಂಬಾಟಿ, ಕೋಲಿ ಸಮಾಜದ ತಾಲೂಕು ಅಧ್ಯಕ್ಷ ನಿಂಗಣ್ಣ ಹಗಲೇರಿ.
ಎಲ್ಲ ಬರ್ತೀವಿ, ಆಯ್ತು ಬನ್ನಿ ಅಂತಂದೆ ನಾನು. ಆಮೇಲೆ ಅದು ಡೇಟು ಒಂದು ದಿನ ಹೋಯಿತು, ಎರಡು ದಿನ ಹೋಯಿತು. ಆಯ್ತು ಯಾವಾಗಾದ್ರೂ ಬನ್ನಿ, ಸ್ವಲ್ಪ ನಾನು ಒಂದು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳಿದೆ. ಇಲ್ಲ ಸರ್, ನಾವು ಹದಿನೆಂಟಕ್ಕೆ ಬರ್ತೀವಿ ಅಂದ್ರೆ, ಹದಿನೆಂಟಕ್ಕೆ ಅಂದ್ರೆ ನಾನು ಅಲ್ಲೇ ಕೋರ್ಟ್ ಎವಿಡೆನ್ಸ್ ಇದೆ, ಅಲ್ಲೇ ಬರ್ತೀನಿ ತೊಗೊಳ್ರಿ ಅಂತಂದೆ ನಾನು. ಯಾಕಂದ್ರೆ ನನಗೆ ಗೊತ್ತಿತ್ತು ಇವು ಸ್ವಲ್ಪ ಜನ ಜಾಸ್ತಿನೇ ಬರ್ತಾರೆ ಇವರು ಅಂತ, ಬಟ್ ಇಷ್ಟು ಜನ ಬ- ಜಾಸ್ತಿ ಬರ್ತಾರಂತ ಅಂದ್ಕೊಂಡಿರಲಿಲ್ಲ ನಾನು. ಆದರೆ ಇದನ್ನೆಲ್ಲ ನೋಡಿದರೆ ನಾನು ಆ, ಈ ಪ್ರಶಸ್ತಿ ಪಡೆದಿದ್ದಕ್ಕಿಂತನೂ ಕೂಡ ಆ ಪ್ರಶಸ್ತಿಯನ್ನು ಸಂಭ್ರಮಿಸಿ ಸಂತೋಷ ಪಟ್ಟವರು ತಾವೆಲ್ಲರೂ ಪ್ರತಿಯೊಬ್ಬರು ಇದೀರಿ ಅಂತಂದೇಳಿ ನನ್ನ ಮೇಲೆ ಗೌರವ ಇಟ್ಟು ಬಂದಿದ್ದೀರಲ್ಲ, ಆ ಒಂದು ಪ್ರೀತಿ ಸಂತೋಷ ಈ ಪ್ರಶಸ್ತಿಕ್ಕಿಂತ ದೊಡ್ಡದು ಅಂತಂದೇಳಿ ನನಗೆ ಅನ್ಸುತ್ತೆ. ಯಾಕಂದ್ರೆ ಒಬ್ಬ ಪೊಲೀಸ್ ಅಧಿಕಾರಿ ಎಲ್ಲವನ್ನೂ ಕೂಡ ಮೀರಿ ಬೆಳೆ ಬೆಳಿಬೇಕು ಅಂತಂದು ಹೇಳಿದ್ರೆ ಈ ಒಂದು ಸಭೆಯೇ ಒಂದು ಉತ್ತಮವಾದಂಥ ಉದಾಹರಣೆ. ಯಾಕಂತಂದರೆ ನಾವು ಎಷ್ಟೇ ಏನೇ ಕೆಲಸ ಮಾಡಿದರೂ ಕೂಡ ಇಲ್ಲೆಲ್ಲಿ ನಾವು ಸಾಕಷ್ಟು ಕೆಲಸವನ್ನು ಮಾಡಿದ್ದೇವೆ. ಆ ಕೆಲಸ ಮಾಡಬೇಕಾದ್ರೆ ಯಾರಿಗೂ ಕೂಡ ನಮ್ಮ ಇವರು ಎಮ್ ಎನ್ ಅವರು ಹೇಳಿದರು, ನಮ್ಮ ಬಸವರಾಜ್ ಅವರು ಹೇಳಿದರು, ನಮ್ಮ ಸೋಮಶೇಖರ್ ಅವರು ಹೇಳಿದರು, ನಮ್ಮ ಭೀಮಣ್ಣ ಸಾಲಿಯವರು ಕೂಡ ಹೇಳಿದರು. ನಾನು ಯಾರ್ಯಾರಿಗೆ ಎಷ್ಟು ಹೆಲ್ಪ್ ಮಾಡಿದ್ದೇನೋ ಏನು ಮಾಡಿದ್ದೇನೋ ಅದು ಬೇರೆ ವಿಚಾರ. ಬಟ್ ಎಲ್ಲದರಲ್ಲಿಯೂ ಕೂಡ ಕಾನೂನು ಚೌಕಟ್ಟಿನಲ್ಲಿ ಕೆಲವು ಮಂದಿ ಸುಧಾರಣೆ ಮಾಡಿದ್ದೀವಿ, ಕೆಲವು ಮಂದಿ ಮೇಲೆ ಕಾನೂನು ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ, ಕೆಲವು ಆಗ್ತಕ್ಕಂಥ ಘಟನೆಗಳನ್ನು ತಪ್ಪಿಸಿದ್ದೇವೆ. ಇನ್ನೂ ಕೆಲವು ವಿಚಾರಗಳಲ್ಲಿ ನಮ್ಮ ಕೈಲೇ ಆದಂಥ ಪ್ರಯತ್ನವನ್ನು, ನಮ್ಮ ಕೈಲೇ ಆದಂಥ ಒಂದು ರೆಸ್ಪಾನ್ಸನ್ನು, ಸಮಸ್ಯೆಗಳನ್ನ ಹೇಳ್ಕೊಂಡು ಬಂದಾಗ ರೆಸ್ಪಾನ್ಸ್ ಕೊಟ್ಟಿದ್ದೇವೆ. ಕೆಲವು ಕ ಏನಾಗುತ್ತೆ ಪೊಲೀಸ್ ಕೆಲಸ, ಕೆಲವು ಕಡೆ ಪೊಲೀಸ್ ಕೆಲಸಗಳು ಪ್ರಯತ್ನ ಮಾಡ್ತೀವಿ, ಆಗೋದಿಲ್ಲ, ಅಥವಾ ವಿಳಂಬ ಆಗುತ್ತೆ, ಅಥವಾ ಡ ಭಾಳಷ್ಟು ಒಮ್ಮೊಮ್ಮೆ ಆಗೋದಿಲ್ಲ ಆ ಕೆಲಸಗಳು. ಹೀಗಾಗಿ ನನ್ನ ಮೇಲೆ ಎಲ್ಲ ಭಾಳಷ್ಟು ವಿಶ್ವಾಸವಿಟ್ಟು ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ಮೊಟ್ಟ ಮೊದಲ ಬಾರಿಗೆ ತಮ್ಮ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಭಾಳ ಈ ಸಭೆಗೇನು ಕೂಡ ತಾವು ನಮ್ಮ ಆತ್ಮೀಯ ಎಲ್ಲ ಆ, ಆ, ಪತ್ರಿಕಾ ಮಾಧ್ಯಮದವರು ಕೂಡ ಬಂದಿದ್ದಾರೆ, ಅವರನ್ನು ಕೂಡ ಒಳಗೊಂಡು ಇಲ್ಲಿ ಎಲ್ಲ ನೆರೆದಂಥ ಎಲ್ಲ ಸಿಬ್ಬಂದಿ ವರ್ಗದವರನ್ನು ಒಳಗೊಂಡು ನನಗೆ ತುಂಬ.
ಪದಕ ಅಂತೇಳಿ ಕೇಂದ್ರ ಸರ್ಕಾರದಿಂದ ರಾಷ್ಟ್ರಪತಿಗಳ ಒಂದು ಕಚೇರಿಯಿಂದ ಅವರಿಗೆ ಈ ಒಂದು ಇಲಾಖೆಯಲ್ಲಿ ಅತ್ಯುನ್ನತ ಸೇವೆ ಸಲ್ಲಿಸಿರ್ತಕ್ಕಂಥ, ನೋ ಕಾಂಪ್ರಮೈಸ್, ಒಟ್ಟ ಯಾವುದೇ ವಿಷಯದಕ್ಕಾಗಲಿ ಕಾಂಪ್ರಮೈಸ್ ಇಲ್ಲ. ಏನು ನನ್ನ ಸೇವೆ ಅದ ಅದು ನಿಷ್ಠಾವಂತರಾಗಿ ನಾನು ಸೇವೆ ಸಲ್ಲಿಸ್ತೀನಿ ಅಂತೇಳಿ ಅವ್ರಿಗೊಂದು ಛಲ ಒಂದು, ಆ ಛಲನೇ ಇವತ್ತು ಪದಕ ಪಡಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳ್ಬೇಕಾಗ್ತದೆ.
ಯಾವುದೇ ಮೇಲಧಿಕಾರಿ ಆಗಿರಲಿ, ಯಾವುದೇ ರಾಜಕಾರಣಿ ಆಗಿರಲಿ, ಅವ್ರು ಫೋನ್ ಸ್ವೀಕಾರ ಮಾಡ್ತಾರೆ, ಆಯಿತು ಅಂತಾರೆ. ನಾನು ಕಂಡಂತೆ ಎಲ್ಲರಷ್ಟು ಆಯ್ತು ಸರ್ ಅಂತಾರೆ, ತಮ್ಮ ಕೆಲಸ ತಾವು ಮಾಡ್ತಾರೆ. ಇವತ್ತು ಆ ಇಲಾಖೆಗೆ ಒಂದು ಅತಿ ದೊಡ್ಡ ಗೌರವ ತಂದು ಕೊಟ್ಟದ ಅಂತಂದ್ರೆ ನನಗೆ ಭಾಳ ಹೆಮ್ಮೆಯ ವಿಷಯ ಅನ್ನಿಸ್ತದ ಸರ್. ನೀವು ಇನ್ನೂ ಮುಂದಾದರೂ ಕೂಡ ಒಳ್ಳೆಯ ಸೇವೆ ಸಲ್ಲಿಸಿ ಈ ಒಂದು ಗುಲ್ಬರ್ಗಕ್ಕೆ, ಆದ್ರೆ ನೀವು ಯಾವ ಜಿಲ್ಲೆದರೋ ಗೊತ್ತಿಲ್ಲ ನನಗೆ, ಆದ್ರೆ ನಮ್ಮ ಗುಲ್ಬರ್ಗ ಜಿಲ್ಲೆದರೋ ವಿಶೇಷವಾಗಿ ಚಿತ್ತಾಪುರ ತಾಲೂಕದ ಒಬ್ಬ ಮಗನಾಗಿ ಆ, ಸೇವೆ ಸಲ್ಲಿಸಿದ್ರಿ ಅಂತ ಹೇಳ್ತಿದ್ದು ನಂಗೆ ಭಾಳ ಹೆಮ್ಮೆ ಅನ್ನಿಸ್ತದ. ಭಾಳ ತುಂಬ ಖುಷಿಯಾಗಿತ್ತು ಸರ್. ತಮ್ಮೆಲ್ಲರ ನಮ್ಮ ಸಮಾಜದ ಪರವಾಗಿ ತಮಗೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಸೇವೆ ಪ್ರತಿಯೊಂದು ಯಾವುದೇ ಒಂದು ಕ್ಷೇತ್ರದಲ್ಲಿ, ಚಿನ್ನಳ್ಳಿ ಸಾಹೇಬರು ಹೇಳ್ದಂಗೆ ಆ, ರೈಲ್ವೆ ಇಲಾಖೆಯಲ್ಲಿ ಇರ್ಬೋದು, ಪೊಲೀಸ್ ಇಲಾಖೆಯಲ್ಲಿ ಇರ್ಬೋದು ಮತ್ತು ಸಿ ಬಿ ಐ ಇಲಾಖೆಯಲ್ಲಿರ್ಬೋದು, ಯಾವುದೇ ಇಲಾಖೆಯಲ್ಲಿ ಕೊಟ್ಟ ಕೊಟ್ಟಂಥ ಒಂದು ಸೇವೆ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿರ್ತಕ್ಕಂಥ ನಮ್ಮ ಶಂಕರಗೌಡ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಎರಡು.
ಕೋಲಿ ಸಮಾಜದ ಹಿರಿಯ ಮುಖಂಡ ಭೀಮಣ್ಣ ಸಾಲಿ, ರಾಮಲಿಂಗ ಬಾನರ್, ಮಲ್ಲಿಕಾರ್ಜುನ್ ಯಮನೂರ್, ಹನುಮಂತ ಸಂಕನೂರ್, ಬಸವರಾಜ್ ಚಿನ್ನಮಳಿ, ದೇವು ಯಾಬಾಳ್, ಶರಣು ಡೊಣಗಾಂವ್, ಸುರೇಶ್ ಗುತ್ತಾರ್, ಚಂದ್ರು ಕಾಳಗಿ, ಪ್ರಭು ಹಳಕಟ್ಟಿ, ಕರಣ್ ಆಲೂರ್ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. M D Mashak, ONSPOT News, Chittapur.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.